ಆ ಒಂದು ಕ್ಷಣ. ಲೇಖಕರು ರಾಮಮೂರ್ತಿ ಸೋಮನಹಳ್ಳಿ. ಅಧ್ಯಾಯ ಏಳು. ಮಗಳ ಮಾತು ಕೇಳಿ ಭೂಮಿ ಬಿರಿದಂತಾಯಿತು. ಮಗಳು ಬೆಳೆದಿದ್ದಾಳೆ. ಪ್ರೀತಿ ಪ್ರೇಮ ಅಂತ ಹಾದಿ ತಪ್ಪಿದ್ದಾಳೆ. ಮಕ್ಕಳಿಗೆ ಮುಕ್ತ ಸ್ವಾತಂತ್ರ್ಯ ಬೇಕೆಂದು ಬಯಸಿದ ಅಪ್ಪ ಅಮ್ಮನಿಗೆ ಸರಿಯಾದ ಬಹುಮಾನ ನೀಡಿದ್ದಾಳೆ. ಪಾಲನೆ ಮಾಡುವುದರಲ್ಲಿ ಎಲ್ಲೋ ಎಡವಿದೆನೆಂಬ ಭಾವನೆ ಕಾಡತೊಡಗಿತು ಶ್ಯಾಮರಾಯರಿಗೆ. ಮಗಳನ್ನು ದುರುಗುಟ್ಟಿ ನೋಡಿ, ಸತೀಶನನ್ನು ಪ್ರೀತಿಸ್ತಿದ್ದೀನಿ ಅಂತ ನೇರವಾಗಿ ಹೇಳು, ಸುತ್ತಿ ಬಳಸಿ ಹೇಳಬೇಡ. ರಾಯರ ಕೋಪ ನೆತ್ತಿಗೇರಿತ್ತು. ಅಪ್ಪನ ಧ್ವನಿ ಕೇಳಿ ಸುಜಿ ಬೆದರಿದಳು. ಕೈಕಾಲು ನಡುಗಿತು. ಪಕ್ಕದಲ್ಲೇ ಇದ್ದ ತಂಗಿ ಸುಮಿಯನ್ನು ಭದ್ರವಾಗಿ ಹಿಡಿದುಕೊಂಡಳು. ನಾನು ಮೊದಲಿನಿಂದಲೂ ಹೇಳ್ತಾ ಇದ್ದೆ, ಹೆಣ್ಮಕ್ಳನ್ನ ಸುತ್ತಾಡೋದಕ್ಕೆ ಬಿಡಬೇಡಿ. ಸ್ಕೂಲು ಮನೆ ಅಂತ ಇದ್ದಿದ್ರೆ ಈ ಪರಿಸ್ಥಿತಿ ಬರಲಿಲ್ಲ. ಮಹಾಲಕ್ಷ್ಮಿ ತಮ್ಮ ಅಳಲು ತೋಡಿಕೊಂಡರು. ಮಗಳ ವರ್ತನೆ ಅವರಿಗೆ ತೀರಾ ನೋವು ತಂದಿತ್ತು. ರಮೇಶ ತಾಳ್ಮೆಯಿಂದ ಕೇಳಿಸಿಕೊಳ್ಳುತ್ತಿದ್ದ. ಮಾಸ್ಟರ್ ಯಾವಾಗಲೂ ಪ್ರಗತಿಪರ ಚಿಂತನೆಯುಳ್ಳವರು. ಸ್ತ್ರೀ ಸ್ವಾತಂತ್ರ್ಯ, ಕಂದಾಚಾರ, ಜಾತಿ ವ್ಯವಸ್ಥೆ, ಮೇಲು ಕೀಳು ಕುರಿತು ಮಾತನಾಡುತ್ತಿದ್ದರು. ಗೊಡ್ಡು ಸಂಪ್ರದಾಯವನ್ನು ಬಲವಾಗಿ ಖಂಡಿಸುತ್ತಿದ್ದರು. ಆದರೆ ಇಂದು ಅವರ ವರ್ತನೆಯೇ ಬದಲಾಗಿತ್ತು. ಈ ದೇಶದ ಪ್ರಗತಿಪರರೇ ಹಾಗೆ. ಹೇಳುವುದೊಂದು, ಮಾಡೋದು ಮತ್ತೊಂದು. ಕಂಡವರ ಮಕ್ಕಳನ್ನು ಬಾವಿಗೆ ತಳ್ಳಿ ಆನಂದಪಡುತ್ತಾರೆ. ಮಾಧ್ಯಮಗಳಲ್ಲಿ ಪ್ರಚಾರ ಪಡೆದು ಧನ್ಯರಾಗುತ್ತಾರೆ. ಇವರೆಲ್ಲರೂ ಢೋಂಗಿಗಳು ಎಂದು ಮನಸ್ಸಿನಲ್ಲಿ ಹೇಳಿಕೊಂಡ ರಮೇಶ, ಮಾಸ್ಟರ್, ನೀವು ಒಂದು ಹೆಜ್ಜೆ ಮುಂದೆ ಹೋಗಿ ಯೋಚನೆ ಮಾಡ್ತಿದ್ದೀರಿ. ಸುಜಿ ಏನೂ ತಪ್ಪು ಮಾಡಿಲ್ಲ. ಈ ವಯಸ್ಸಿನಲ್ಲಿ ಯಾರೇ ಆಗಲಿ ಪ್ರೀತಿ ಪ್ರೇಮದ ಕನಸನ್ನು ಕಾಣೋದು ಸಹಜ. ರಮೇಶನ ಮಾತು ಕೇಳಿ ರಾಯರಿಗೆ ಸಿಟ್ಟು ನೆತ್ತಿಗೇರಿತು. ಸಾಕು ಸುಮ್ಮನಿರು ರಮೇಶ, ನಿನ್ನಿಂದ ನಾನು ಪಾಠ ಹೇಳಿಸಿಕೊಳ್ಳುವ ಅಗತ್ಯವಿಲ್ಲ. ಪ್ರೀತಿಯಂತೆ ಪ್ರೇಮವಂತೆ. ಏನೇ ಗೊತ್ತಿದೆ ಪ್ರಪಂಚ ನಿಮಗೆ? ಇದು ಪ್ರೀತಿಸುವ ವಯಸ್ಸಾ? ಇದು ಪ್ರೀತಿಯಲ್ಲ, ಕಾಮ ಕಾಮ ಬೊಬ್ಬೆ ಹಾಕಿದರು. ಅಯ್ಯೋ, ನಾನು ನಿಮಗೆ ಪಾಠ ಮಾಡುವಷ್ಟು ಬೆಳೆದಿಲ್ಲ ಮಾಸ್ಟರ್. ವಿಷಯ ಹೇಳಿದೆ. ಸುಜಿಗಿಂತ ಸತೀಶ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾನೆ. ಹೀಗೆ ನೀವು ಕೂಗಾಡೋದು ನೋಡಿದರೆ ಅವನೇನಾದರೂ ಅನಾಹುತ ಮಾಡಿಕೊಳ್ಳೋದು ಗ್ಯಾರಂಟಿ ರಮೇಶ ಎಚ್ಚರಿಸಿದ. ರಮೇಶನ ಮಾತು ಕೇಳಿ ಒಂದು ಕ್ಷಣ ದಿಗ್ಭ್ರಮೆಗೊಳಗಾದರು ರಾಯರು. ಆ ಕ್ಷಣದಲ್ಲಿ ತಾನೇನು ಮಾಡುತ್ತಿದ್ದೇನೆ ಎಂಬ ಅರಿವು ಇರಲಿಲ್ಲ. ಮಗಳ ಭವಿಷ್ಯ ಕಣ್ಮುಂದೆ ಇತ್ತು. ಆತಂಕ ಹೆಚ್ಚಾಗಿತ್ತು. ನೋಡು ಸುಜಿ, ಇದು ಪ್ರೀತಿಯಲ್ಲ, ಕೇವಲ ಆಕರ್ಷಣೆ. ಒಂದೆರಡು ಮಾತನ್ನು ನಗ್ತಾ ನಗ್ತಾ ಮಾತಾಡ್ಬಿಟ್ರೆ ವ್ಯಕ್ತಿತ್ವ ಅಳೆಯೋದಿಕ್ಕೆ ಆಗಲ್ಲ. ಇಂತಹ ನೂರಾರು ಅಯೋಗ್ಯರನ್ನು ನಾನು ನೋಡಿದ್ದೀನಿ. ಪ್ರೀತಿಯ ನಾಟಕವಾಡಿ ತಮ್ಮ ಆಸೆ ಈಡೇರಿದ ಮೇಲೆ ಕೈಬಿಡ್ತಾರೆ. ನಿನ್ನ ಹುಚ್ಚಾಟ ಜಾಸ್ತಿ ಆಯಿತು. ಪ್ರೀತಿನಂತೆ ಪ್ರೀತಿ. ಸತೀಶನನ್ನು ಅಯೋಗ್ಯರ ಸಾಲಿನಲ್ಲಿ ಸೇರಿಸಿದ್ದು ಸುಜಿಗೆ ನೋವಾಯಿತು. ಆದರೆ ಬಾಯಿ ಬಿಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಸಹಿಸಿಕೊಂಡು ಮೌನವಾಗಿದ್ದಳು. ನೀವು ಈಗ ಕೂಗಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಆ ಪುಣ್ಯಾತ್ಮನನ್ನು ಕರೆಸಿ ಬುದ್ಧಿ ಹೇಳಿ. ಅವನು ನಮ್ಮ ಮಗಳ ಸುದ್ದಿಗೆ ಬರಬಾರದು ಅಷ್ಟೇ. ಗಂಡನಿಗೆ ಕಿವಿ ಮಾತು ಹೇಳಿದರು ಮಹಾಲಕ್ಷ್ಮಿ. ತಲೆ ತಗ್ಗಿಸಿ ನಿಂತಿದ್ದ ಮಗಳನ್ನು ಉದ್ದೇಶಿಸಿ, ಅಲ್ವೇ ಸುಜಿ, ಜೀವನ ಅಂದರೆ ಮಕ್ಕಳಾಟ ಅಂದ್ಕೊಂಡಿದ್ಯಾ? ಅವನಿಗೇನೋ ಆಸ್ತಿ ಅಂತಸ್ತಿದೆ, ಹೋಗಲಿ. ಡಬಲ್ ಗ್ರ್ಯಾಜುಯೇಟಾ? ಒಳ್ಳೆಯ ಕೆಲಸ ಇದೆಯಾ? ಓದೇ ಮುಗ್ದಿಲ್ಲ, ಮದುವೆ ಮಾಡಿಕೊಂಡು ಮಣ್ಣು ತಿಂತೀರಾ?
ಅಪ್ಪ ಅಮ್ಮ ಬೈಯುತ್ತಲೇ ಇದ್ದರು. ಅವರ ಮಾತು ತೀಕ್ಷ್ಣವಾಗಿತ್ತು. ಯಾವುದಕ್ಕೂ ಪ್ರತಿಕ್ರಿಯೆ ನೀಡದೆ ಸುಮ್ಮನೆ ನಿಂತಿದ್ದ ಸುಜಿಗೆ ಅಳುಬರುತ್ತಿತ್ತು. ಸುಮಿ ಏನೂ ತಿಳಿಯದವಳಂತೆ ನೋಡುತ್ತಾ ನಿಂತಿದ್ದಳು. ಪರಿಸ್ಥಿತಿ ವಿಕೋಪಕ್ಕೆ ತಿರುಗಬಹುದು. ಹೇಗಾದರೂ ಮಾಡಿ ದಂಪತಿಗಳನ್ನು ಸಮಾಧಾನಪಡಿಸಿ ಈ ಪ್ರಕರಣಕ್ಕೆ ಅಂತ್ಯ ಹಾಡಬೇಕೆಂದು ಬಯಸಿದ್ದ ರಮೇಶ. ಆದರೆ ಪರಿಹಾರದ ಮಾರ್ಗಗಳು ಬಂದಾಗಿದ್ದವು. ಸತೀಶನ ವಿದ್ಯಾಭ್ಯಾಸ ಮುಗಿದಿದ್ದರೆ ಮಾಸ್ಟರ್ರವರನ್ನು ಒಪ್ಪಿಸುವುದು ಸುಲಭವಾಗುತ್ತಿತ್ತು. ಅವರ ನಿಲುವು ತಪ್ಪು ಎನ್ನಲಾಗದು. ತನ್ನ ಕಾಲಮೇಲೆ ನಿಲ್ಲದ ಹುಡುಗನ ಜೊತೆ ಮದುವೆ ಮಾಡಲು ಯಾರೂ ಒಪ್ಪುವುದಿಲ್ಲ. ಹಾಗಂತ ಸತೀಶನ ಆಸೆಗೆ ವಿರುದ್ಧವಾಗಿ ನಿಂತು ಮಾಸ್ಟರ್ ನಿಲುವಿಗೆ ಸಪೋರ್ಟ್ ಮಾಡುವ ಪರಿಸ್ಥಿತಿಯಲ್ಲೂ ಇರಲಿಲ್ಲ ರಮೇಶ. ಸತೀಶ ಮೂರ್ಖ. ವಾಸ್ತವಿಕ ಪ್ರಪಂಚದ ಅರಿವಿಲ್ಲ. ಭಾವುಕನಾಗಿ ಅರಚಾಡಿ ಅತ್ತು ಪ್ರಾಣಕ್ಕೆ ಸಂಚಕಾರ ತಂದುಕೊಂಡರೆ? ಪರಿಸ್ಥಿತಿ ನೆನಪಿಸಿಕೊಂಡು ಬೆವರಿದ. ಮುಂದೇನು ಎಂಬ ಪ್ರಶ್ನೆಗೆ ಉತ್ತರ ಸಿಗದೆ ವಿಲವಿಲನೆ ಒದ್ದಾಡುತ್ತಿದ್ದ ರಮೇಶ. ಈ ಪ್ರೀತಿಯ ಬಲೆಯಿಂದ ಮಗಳನ್ನು ಹೇಗೆ ಬಿಡಿಸಿಕೊಳ್ಳಬೇಕೆಂದು ಯೋಚಿಸುತ್ತಿದ್ದ ರಾಯರಿಗೆ ಒಂದು ಉಪಾಯ ಹೊಳೆಯಿತು. ಇದೇ ಸರಿಯಾದ ಮಾರ್ಗ. ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಳ್ಳುವ ಆಲೋಚನೆ ರಾಯರಿಗೆ ಬಂತು. ಮುಂದುವರಿಯುವುದು. ಓದಿ ಪ್ರೋತ್ಸಾಹಿಸಿ, ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.